ಟೋಟಲ್ 42 ಸೈಟ್ಸ್ಗಳು ಬರುತ್ತೆ. ಪರ್ಟಿಕ್ಯುಲರ್ ಲೇಔಟಲ್ಲಿ ಮೇಜರ್ ಆಗಿ ಕಾನ್ಸಂಟ್ರೇಟ್ ಮಾಡಿರೋದಂತಂದ್ರೆ ನಾವು 20/30, 20/40. ಸೊ ನೀವು ಇಂಟ್ರೆಸ್ಟ್ ಕಟ್ಟಿರೋದ್ರ ಬಗ್ಗೆ ಥಿಂಕ್ ಮಾಡಿದ್ರೆ ಸಾಲದು. ಸೊ ವ್ಯಾಲ್ಯೂಯೇಷನ್, ಪ್ರೈಸು ಕೂಡ ಜಾಸ್ತಿ.
ಅಪ್ರಿಸಿಯೇಷನ್ ಆಗ್ತಾನೆ ಇರುತ್ತೆ.
ಟೌನು ತುಂಬ ಹತ್ರ ಆಗುತ್ತೆ. ನಾವ್ಯಾವುದು ಚೇಂಜ್ ಆಫ್ ಲ್ಯಾಂಡ್ ಆ ಥರದ್ದೇನು ಮಾಡಿಲ್ಲ. 3 ಲಕ್ಷ ಕೈಲಿ ಇಟ್ಕೊಂಡ್ರೆ ಸಾಕು, ಬ್ಯಾಂಗ್ಳೂರಲ್ಲಿ ದೊಡ್ಡಾಲ್ಮರದ ಹತ್ರ ಅರ್ಬನಲ್ಲಿ, ನೀವು ಸೌತ್ ಅರ್ಬನಲ್ಲಿ ಒಂದು ಸ್ವಂತ ನಿವೇಶನ ಅಂತ ಮಾಡ್ಕೊಬೋದು.
ಹಾಯ್ ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಕೋಮಲ. ನಾನು ಇವತ್ತಿದ್ದೀನಿ ಬೆಂಗಳೂರಿನ ದೊಡ್ಡಾಲದ ಮರದ ಹತ್ರ. ಇದಿರೋದು ಕೆಂಗೇರಿ ರಾಜರಾಜೇಶ್ವರಿ ಇಂಜಿನಿಯರಿಂಗ್ ಕಾಲೇಜಿಂದ ಜಸ್ಟ್ 6 to 8 kilometres ದೂರದಲ್ಲಿದೆ. ನೀವು ಇವಾಗ ಏನು ನೋಡ್ತಿದ್ದೀರಾ, ಈ ಲೇಔಟ್ ಬಂದು Parva Developers ಅವರು ಡೆವಲಪ್ ಮಾಡ್ತಿರೋ ಲೇಔಟ್ ಆಗಿದೆ. ಈ ಲೇಔಟ್ ಬಗ್ಗೆ ಪೂರ್ತಿ ಇನ್ಫಾರ್ಮೇಶನ್ ಓನರ್ ಆದಂತಹ ಹೇಮಂತ್ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಹಾಯ್ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್.
Parva Developers ಕಡೆಯಿಂದ ಇದು ಎಷ್ಟನೇ ಪ್ರಾಜೆಕ್ಟ್ ನೀವು ಲಾಂಚ್ ಮಾಡ್ತಿರೋದು ಆ್ಯಂಡ್ ಇದು ಎಕ್ಸಾಕ್ಟ್ ಲೊಕೇಶನ್ ಏನು ಮತ್ತು ಏನೇನೆಲ್ಲ ಅಮ್ಯುನಿಟೀಸ್ ಕೊಡ್ತಿದ್ದೀರಾ, ಇದು ಪೂರ್ತಿ ಇನ್ಫಾರ್ಮೇಶನ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಆ್ಯಕ್ಚುಲಿ ಇದು Parva Developers ಕಡೆಯಿಂದ ನಾವು ಇದು ಐದನೇ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಅಲ್ಲಿ ದೊಡ್ಡಾಲ್ಮರದ ಹತ್ರ ಈಗ ಮೈಸೂರು ರೋಡ್ ಏನಿದೆ, ರಾಜರಾಜೇಶ್ವರಿ ಇಂಜಿನಿಯರಿಂಗ್ ಕಾಲೇಜು, ಅಲ್ಲಿಂದ ನಿಮಗೆ ಒಂದು ಜಸ್ಟ್ ಒಂದು 6ರಿಂದ 7 ಕಿಲೋಮೀಟರ್ ಆಗುತ್ತೆ ಇದು ಪರ್ಟಿಕ್ಯುಲರ್ ಲೊಕೇಶನ್ ಬಂದು. ಇದು ಸುತ್ತಮುತ್ತನೇ ಒಂದು ನಾಲ್ಕು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ದೀವಿ.
ನೀವೇ ನಾಲ್ಕು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ದೀರಾ?
ಕಂಪ್ಲೀಟ್ ಮಾಡಿದ್ದೀವಿ. ಕೆಲವೊಂದು 2 ಎಕರೆಲ್ಲಿ ಮಾಡಿದ್ದೀವಿ, ಒಂದು 5 ಎಕರೆಲ್ಲಿ ಮಾಡಿದ್ದೀವಿ.
ಸರ್, ಇದು ಎಷ್ಟು ಎಕರೆಯಲ್ಲಿ ಮಾಡಿರೋದು ನೀವು?
ಇದು 1.5 ಎಕರೆ ಇದೆ ಆ್ಯಕ್ಚುಲಿ.
1.5 ಎಕರೆ, ಓಕೆ.
1.5 ಎಕರೆ ಇದೆ. ಟೋಟಲ್ 42 ಸೈಟ್ಸ್ಗಳು ಬರುತ್ತೆ.
ಎಲ್ಲ ಡೈಮೆನ್ಷನ್ ಅವೈಲಬಲ್?
ಎಲ್ಲ ಡೈಮೆನ್ಷನ್ ಅವೈಲಬಲ್ ಇದೆ. ಕೆಲವ್ರು ಕೇಳ್ಬೋದು, ಈಗ 1.5 ಎಕರೆಲ್ಲಿ ನೀವು ಹೆಂಗೆ 42 ಸೈಟ್ಗಳು ಮಾಡ್ತೀರಾ ಅಂತೇಳಿ. ಸೊ ಯಾವುದು 30/40 ಆ ಮೆಜರ್ಮೆಂಟ್, 30/50 ಆ ಥರದ್ದಿಲ್ಲ. ಎಲ್ಲ 20/30, 20/30 ಮತ್ತು 20/40, 600 ಅಡಿ, 700 ಅಡಿ, 800 ಅಡಿಯಿಂದನೂ ಸ್ಟಾರ್ಟ್ ಆಗುತ್ತೆ.
ಓಕೆ.
ಸೊ ಹಂಗಾಗಿ ನಿಮಗೆ ಆಪ್ಷನ್ಸ್ಗಳಿದೆ. ಅಂದರೆ ಕೆಲವ್ರಿಗೆ ಈಗ 30/40 ಅಫೋರ್ಡ್ ಮಾಡೋಕೆ ಹೋದಾಗ ಸ್ವಲ್ಪ ಬಜೆಟ್ ಜಾಸ್ತಿ ಆಗುತ್ತೆ.
ಹಾಂ, ಹೌದು.
ಸೊ ಹಂಗಾಗಿ ಈಗ ಕೆಲವರು 20/30ಗೆ ಮೂವ್ ಆಗ್ಬೋದು. ಈಗ ಪರ್ಟಿಕ್ಯುಲರ್ ಲೇಔಟಲ್ಲಿ ಮೇಜರ್ ಆಗಿ ಕಾನ್ಸಂಟ್ರೇಟ್ ಮಾಡಿರೋದಂತಂದ್ರೆ ನಾವು 20/30, 20/40. ಸೊ ಆ ಥರ ಸೈಟ್ಗಳನ್ನ ಜಾಸ್ತಿ ಮಾಡಿದೀವಿ. Because of ಈಗ 30/40, 30/50ಗೆ ಸ್ವಲ್ಪ ಬಜೆಟ್ ಜಾಸ್ತಿ ಜಾಸ್ತಿ ಆಗುತ್ತೆ ಅನ್ನೋರು 20/30 ಮೂವ್ ಆಗ್ಬೋದು.
ಬಜೆಟ್ ಜಾಸ್ತಿ ಇರುತ್ತೆ, ಹೌದು.
ಸೊ ಅವ್ರಿಗೆ ಒಂದು 12 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ 20/30.
12 ಲಕ್ಷದಿಂದ.
12 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ನೀವು ನಾನು ಹೇಳೋದಷ್ಟೇ, ನೋಡೋರಿಗೆ ಜಸ್ಟ್ ಒಂದು 3 ಲಕ್ಷ ನೀವು ಡೌನ್ ಪೇಮೆಂಟ್ ಅಂತ ಮಾಡ್ಕೊಂಡ್ರೆ ಮಿಕ್ಕಿದ್ದು ನಿಮಗೆ ಲೋನ್ ಆಗುತ್ತೆ.
ಲೋನ್ ನೀವೇ ಮಾಡಿಸ್ತೀರಾ?
ನಾವೇ ಮಾಡಿಸ್ತೀವಿ. LIC loan ಆಗುತ್ತೆ. ಸೊ ಏನು ಪರ್ಚೇಸಿಂಗ್ ಲೋನ್ ಇದೆ, ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಏನಿದೆ, 8.5% ಅಷ್ಟೇ ಇದೆ ನಿಮಗೆ. ಈಗ ಕೆಲವರು ಹೇಳ್ತಾರೆ, ಈಗ ನಾವು ಒಂದು ಸೈಟ್ ಅಂತ ಮಾಡ್ಕೊಬೇಕಾದ್ರೆ ಸೊ ಲೋನ್ ಅಂತ ಕಟ್ಕೊಂಡು ಹೋಗ್ತೀವಿ. ಸೊ ಒಂದು 5 ವರ್ಷ, 10 ವರ್ಷ ಲೋನ್ ಹಾಕ್ಸ್ಕೊಂಡಿರ್ತೀವಿ. ಸೊ ಲಕ್ಷಾನ್ಗಟ್ಲೆ ನಾವು ಏನು ಮಾಡಿರ್ತೀವಿ, ಲೋನ್ ಅಮೌಂಟ್ ಕಟ್ಟಿರ್ತೀವಿ ಅಂತ ಅವ್ರು ಥಿಂಕ್ ಮಾಡ್ತಿರ್ತಾರೆ.
ಹೌದು.
ಸೊ ಈಗ ಅದೊಂದೇ ಥಿಂಕ್ ಮಾಡೋದಲ್ಲ ನಾನು ಹೇಳೋದು. ಈಗ ಒಂದು ಸೈಟ್ ಅಂತ ಪ್ರಾಪರ್ಟಿ ಆಗುತ್ತೆ, ಸೆಕ್ಯೂರಿಟಿ ಆಗುತ್ತೆ.
ಒಂದು ಪ್ರಾಪರ್ಟಿ ಸಿಕ್ಕತ್ತೆ.
ಸೊ ನೀವು ಇವಾಗ ಏನು ತಗೊಂಡಿರ್ತೀರ ಪ್ರೈಸು, ಸೊ ಒಂದು 5 ವರ್ಷ 10 ವರ್ಷ ಆದ್ಮೇಲೂ ಕೂಡ ವ್ಯಾಲ್ಯೂಯೇಷನ್ ಜಾಸ್ತಿ ಆಗಿರುತ್ತೆ.
ಹೌದು.
ಸೊ ನೀವು ಇಂಟ್ರೆಸ್ಟ್ ಕಟ್ಟಿರೋದ್ರ ಬಗ್ಗೆ ಥಿಂಕ್ ಮಾಡಿದ್ರೆ ಸಾಲದು. ಸೊ ವ್ಯಾಲ್ಯೂಯೇಷನ್, ಪ್ರೈಸು ಕೂಡ ಜಾಸ್ತಿ ಅಪ್ರಿಷಿಯೇಷನ್ ಆಗ್ತಾನೆ.
ಅಪ್ರಿಸಿಯೇಷನ್ ಆಗ್ತಾನೆ ಇರುತ್ತೆ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ.
ಇವತ್ತು 12 ಲಕ್ಷ ತಗೊಂಡಿದ್ರೆ ನೀವು 10 ವರ್ಷಕ್ಕೂ 12 ಲಕ್ಷಕ್ಕೆ ಮಾರ್ತಿರಲ್ಲ, ಖಂಡಿತ ಜಾಸ್ತಿ ಆಗುತ್ತೆ.
ಜಾಸ್ತಿ, ಹೌದು.
ನೀವು ಇಂಟ್ರೆಸ್ಟ್ ಕಟ್ಟೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಒಂದು 3 ಲಕ್ಷ ಡೌನ್ ಪೇಮೆಂಟ್ ಅಂತ ನೀವು ಮಾಡಿ ಒಂದು ಸ್ವಂತ ನಿವೇಶನ ಅಂತ ಮಾಡ್ಕೊಳ್ಳಿ. ನಮ್ಮದೇ ಇಲ್ಲಿ ಒಂದು ನಾಲ್ಕು ಪ್ರಾಜೆಕ್ಟ್ಗಳು ಇರೋದ್ರಿಂದ ನಿಮ್ಮ ಕಣ್ಣೆದುರುಗಡೆ ಎಕ್ಸಾಂಪಲ್ ಸಿಗುತ್ತೆ.
100% ಅಶೂರೆನ್ಸ್ ಬರುತ್ತೆ ನಿಮಗೆ.
ಸರ್, ನಾನು ನೋಡ್ತಿರಂಗೆ ಇನ್ನ ವರ್ಕಿಂಗ್ ಎಲ್ಲ ಪ್ರೋಗ್ರೆಸ್ ಎಲ್ಲ ಇದೆ. ಇನ್ನು ಎಷ್ಟು ದಿನ ತಗೊಳುತ್ತೆ ಇದು ಕಂಪ್ಲೀಟ್ ಆಗಕ್ಕೆ?
ನಾವು ಆಲ್ಮೋಸ್ಟ್ ಎಲ್ಲ ಪ್ರಾಜೆಕ್ಟಲ್ಲೂ ಪ್ರೀ ಡೆವಲಪ್ಮೆಂಟಲ್ಲೇ ಸ್ಟಾರ್ಟ್ ಮಾಡ್ತೀವಿ.
ಓಕೆ,
ಯಾಕಂದ್ರೆ ವಿಸಿಟ್ ಮಾಡ್ತಿರ್ತಾರೆ, ಕೆಲಸ ಏನು ನಡೀತಿರುತ್ತೆ ಅನ್ನೋದು ಗೊತ್ತಾಗ್ಲಿ ಅಂತ.
ಗೊತ್ತಾಗ್ಲಿ ಅಂತ.
ಇನ್ನೊಂದು ಆಮೇಲೆ ಪ್ಲಾನ್ ಕೂಡ ಬಂದಿರುತ್ತೆ ಪಂಚಾಯತಿ ಕಡೆಯಿಂದ, ಅದ್ರ ಪ್ರಕಾರ ಕೆಲಸ ಮಾಡ್ತಾ ಇರ್ತೀವಿ.
ಓಕೆ,
ಇನ್ನು ಮ್ಯಾಕ್ಸಿಮಮ್ ಒಂದು ಒನ್ ಮಂತಲ್ಲೆಲ್ಲ ಕಂಪ್ಲೀಟ್ ಆಗ್ಬಿಡುತ್ತೆ.
ಕಂಪ್ಲೀಟ್ ಆಗುತ್ತೆ.
ಈಗ almost sanitary work, drainage so ಎಲ್ಲ ನಡೀತಿದೆ. STP ಒಂದು ಆಗಬೇಕು. ಅದಾದ ತಕ್ಷಣ ಇಮಿಡಿಯೇಟ್ ಪೋಲ್ಗಳು ಹಾಕಿ ನಾವು ಮಾಮೂಲಿ ರೋಡ್ಗಳು, ಟಾರ್ ರೋಡ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ.
ರೆಡಿ ಟು ಮೂವ್ ಇರೋರು ಏನು ತೊಂದರೆ ಇಲ್ಲ. ಇನ್ನು ನೀವು ಬಂದು ವಿಸಿಟ್ ಮಾಡಿ, ಸೈಟ್ ಓಕೆ ಮಾಡಿ, ಇನ್ನೊಂದು ತಿಂಗಳಲ್ಲಿ ಬೇಕಾದ್ರೂ ನೀವು ಮನೆ ಕಟ್ಟಕ್ಕೆ ಪ್ಲಾನ್ ಮಾಡ್ಕೊಬೋದು.
ಓ, ಸುತ್ತಮುತ್ತ ಎಲ್ಲ ಮನೆಗಳು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ, ಎಲ್ಲ ಡೆವಲಪ್ ಆಗಿದೆ.
ವಾಟರ್ ಊರು ಅಟ್ಯಾಚ್ ಆಗಿರೋದ್ರಿಂದ ನಿಮಗೆ ಏನು ಭಯ ಅಂತ ಅನ್ಸಲ್ಲ. ಆ ರಿಮೋಟ್ ಏರಿಯಾದಲ್ಲಿ ಹೋಗಿ ಮನೆ ಕಟ್ಕೊಂಡಿರ್ಬೇಕು, ಸೊ ಆ ಥರ ಭಯ ಏನು ಇರೋದಿಲ್ಲ.
ಹಾಂ ಹಾಂ
ಆಮೇಲೆ ನಿಮಗೆ ಟೌನು ತುಂಬ ಹತ್ರ ಆಗುತ್ತೆ. ದೊಡ್ಡಾದ್ಮರನು ಕೂಡ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ನಾವು ಆ್ಯಕ್ಚುಲಿ 5 ವರ್ಷದಿಂದ ಇಲ್ಲೇ ಲೇಔಟ್ ಮಾಡ್ತಾ ಇದೀವಿ.
ಓಕೆ.
ನಾವು ಆ್ಯಕ್ಚುಲಿ ಫ್ರಾಂಕ್ ಆಗಿ ಹೇಳ್ಬೇಕು ಅಂದರೆ ಪರ್ ಸ್ಕ್ವೇರ್ ಫೀಟ್ 950 ರೂಪಾಯಿಂದನೂ ಮಾಡಿದ್ದೀವಿ. ಅಟ್ ಪ್ರೆಸೆಂಟ್ ಇವಾಗ 2000 ರೂಪಾಯಿ ಇದೆ. ನೀವೇ ಥಿಂಕ್ ಮಾಡಿ, ಸೊ ಎಷ್ಟು ಮಟ್ಟಿಗೆ ಹೈಕ್ ಆಗಿದೆ.
ಎಷ್ಟು?
ಜನಗಳು ಅಂದರೆ ಬರ್ತಾ ಇದ್ದಾರೆ, ಈ ಕಡೆ ಮೈಗ್ರೇಟ್ ಆಗ್ತಿದ್ದಾರೆ.
ಹ್ಮ್
ಯಾಕಂದರೆ ಬ್ಯಾಂಗ್ಳೂರ್ ಲಿಮಿಟಲ್ಲಿ ಎಲ್ಲೂ ಜಾಗ ಇಲ್ಲ ಫಸ್ಟ್ ಆಫ್ ಆಲ್. ಅಲ್ಲಿ ಎಲ್ಲೂ ನಾವು ಸೈಟ್ಗಳನ್ನ ತಗೋಬೇಕು ಅಂದ್ರೂ ಒಂದು 20-30 ತಗೋಬೇಕು ಅಂದ್ರೆ ಒಂದು 50 ಲಕ್ಷ ಮಿನಿಮಮ್ ಬಜೆಟ್ ಇರಬೇಕು.
ಹೌದೌದು.
ಸೊ ಹಂಗಾಗಿ ಇದು ಅರ್ಬನ್ನೇ ಬರುತ್ತೆ ಮೇಜರ್ ಆಗಿ, ರೂರಲ್ ಬರಲ್ಲ. ಸೊ ಆರಾಮಾಗಿ ಇಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡ್ಬೋದು. ಇಲ್ಲ ಮನೆ ಕಟ್ಕೊಂಡಿರೋಕ್ಕಂತೂ ಸೂಪರ್ ವಾತಾವರಣ.
ಮನೆ ಕಟ್ಕೊಂಡು. ಹ್ಮ್
ಸೊ BDA ಲೇಔಟ್ಗಳು ತುಂಬ ಹತ್ರ ಇದೆ ಇಲ್ಲಿ. ಕೆಂಪೇಗೌಡ BDA layout block 1 ಇಂದ ಹಿಡಿದು 7thವರೆಗೂ ಈ ಕಡೆನೇ ಬರುತ್ತೆ. ಸೊ ಸೌತಿಂದ ಸ್ಟಾರ್ಟ್ ಆಗುತ್ತೆ ಇದು, ಬ್ಯಾಂಗ್ಳೂರ್ ಸೌತು.
ಓಕೆ. ಹ್ಮ್
ಸೊ ಹಂಗಾಗಿ ನಿಮಗೆ ತುಂಬ ಅನುಕೂಲ ಆಗುತ್ತೆ.
ಹ್ಮ್ ಸರ್, ಈ ಲೇಔಟ್ಗೆ ಬೇಸಿಕ್ ಅಮ್ಯುನಿಟೀಸ್ ಅಂತ ಏನೇನು ಕೊಡ್ತಿದ್ದೀರಾ?
ಬೇಸಿಕ್ ಕಮ್ಯುನಿಟೀಸ್ ಮೇಡಮ್ 100% ಕೊಡಲೇಬೇಕು. ಮುಂಚೆನೇ ಹೇಳಿದೆ, ರೆಡಿ ಟು ನೀವು ಮೂವ್ ಆಗ್ಬೋದು ಒಂದು ತಿಂಗಳಾದ್ಮೇಲೆ. ಎಲ್ಲ ಡೆವಲಪ್ಮೆಂಟ್ ಎಲ್ಲ 100% ಕಂಪ್ಲೀಟ್ ಆಗುತ್ತೆ ಅಂತ.
ಹಾಂ
ಮನೆ ಕಟ್ಟಕ್ಕೆ ಏನೇನು ಮೂಲಭೂತ ಸೌಕರ್ಯಗಳಿರಬೇಕು, ಮೇನಾಗಿ ಈಗ ಅಂಡರ್ಗ್ರೌಂಡ್ UGD connection ಕರೆಕ್ಟಾಗಿರಬೇಕು.
ಹ್ಮ್
ಸೊ ಅದು ನಡೀತಿದೆ ಇವಾಗ. ಸೊ ಸ್ಯಾನಿಟರಿ ವರ್ಕು ನಡೀತಿದೆ. ಸೊ STP ಒಂದು ಕೊಡ್ತೀವಿ.
ಹ್ಮ್ ಹ್ಮ್
ಸೊ ಡಂಪಿಂಗ್ ಸಿಸ್ಟಮ್ ಇರುತ್ತೆ. ಸೊ ಅದಾದಮೇಲೆ ವಾಟರ್ ಕನೆಕ್ಷನ್ ಒಂದು ಬೋರ್ ಕೊಟ್ಟಿದ್ದೀವಿ. ಎಂಟೈರ್ ಲೇಔಟ್ ಕೂಡ ಸರ್ವೆ ಆಗುತ್ತೆ.
ಓಕೆ, ನೀರಿಗೇನು ಪ್ರಾಬ್ಲಮ್ ಆಗಲ್ಲ,
ಸೊ ಮಾಮೂಲಿ ಕಾನ್ಕ್ರೀಟ್ ರೋಡ್, ನೀರಿಗೇನು ಪ್ರಾಬ್ಲಮ್ ಆಗಲ್ಲ. ಸೊ ಕಾಂಕ್ರೀಟ್ ರೋಡ ಟಾರ್ ರೋಡ ಅದು ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ಇನ್ನೊಂದು ತಿಂಗಳಲ್ಲಿ ಕೂಡ ಅದು ರೋಡು ರೆಡಿ ಆಗೋಗುತ್ತೆ.
ರೆಡಿ ಆಗುತ್ತೆ.
ಸೊ ಸಬ್ ರೋಡ್ ಬಂದು ನಿಮಗೆ ಮೋರಿ ಸೇರಿ 29 ಅಡಿ ಬರುತ್ತೆ. ಮೇನ್ ರೋಡ್ ಬಂದು ನಿಮಗೆ 35 ಅಡಿ ಬರುತ್ತೆ.
ಓಕೆ.
ಸೊ ಒಂದು ಸಫಿಷಿಯೆಂಟು. ಆ್ಯಕ್ಚುಲಿ ಇದು ಮೇಜರ್ ಆಗಿ ಬಂದು DC conversion layout, ಇದನ್ನೊಂದು ಮೆನ್ಷನ್ ಮಾಡಬೇಕು.
ಹ್ಮ್
ಸೊ ಡೆಪ್ಯೂಟಿ ಕಮಿಷನರ್ಗೆ ಏನು ಅರ್ಜಿ ಹಾಕಿ ನಾವು ಆಲ್ರೆಡಿ ಇದು ಎಲ್ಲೋ ಝೋನಲ್ಲೇ ಇದೆ.
ಹ್ಮ್
ನಾವ್ಯಾವುದು ಚೇಂಜ್ ಆಫ್ ಲ್ಯಾಂಡ್ ಆ ಥರದ್ದೇನು ಮಾಡಿಲ್ಲ. Already it is in yellow ಝೋನಲ್ಲಿ ಇದೆ. ಸೊ ಹಂಗಾಗಿ ಈಸಿಯಾಗಿ ಕನ್ವರ್ಷನ್ ಸಿಕ್ಕಿದೆ. ರೆಸಿಡೆನ್ಷಿಯಲ್ ಕನ್ವರ್ಷನಲ್ಲೂ ತುಂಬ ವಿಧ ಇದೆ, ಬಟ್ ಅದನ್ನು ಜನ ಅರ್ಥ ಮಾಡ್ಕೊಬೇಕು.
ಹ್ಮ್
ಇಲ್ಲಿ ಮನೆ ಕಟ್ಟೋಕ್ಕೆ ಯೋಗ್ಯವಾದ ಜಾಗ ಅಂತಲೇ ಪರ್ಮಿಷನ್ ಇದೆ. ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸು ಕೊಡ್ತೀವಿ.
ಹಾಂ,
ಸೊ ನೀವು ಲೀಗಲಿ ಹೋಗಿ ಲೋನ್ ಅಂತೂ ಆಗುತ್ತೆ. ನಾನು ಪದೇ ಪದೇ ಮೆನ್ಷನ್ ಮಾಡ್ತಾ ಇದ್ದೀನಿ, ನೀವು ಒಂದು 3 ಲಕ್ಷ ಕೈಲಿ ಇಟ್ಕೊಂಡ್ರೆ ಸಾಕು, ಬ್ಯಾಂಗ್ಳೂರಲ್ಲಿ ದೊಡ್ಡಾಲ್ಮರದ ಹತ್ರ ಅರ್ಬನಲ್ಲಿ, ನೀವು ಸೌತ್ ಅರ್ಬನಲ್ಲಿ ಒಂದು ಸ್ವಂತ ನಿವೇಶನ ಅಂತ ಮಾಡ್ಕೊಬೋದು.
ಲೋನ್
3 ಲಕ್ಷ ಡೌನ್ ಪೇಮೆಂಟ್ ಅಂತ ಇಟ್ಕೊಳ್ಳಿ, ಮಿಕ್ಕಿದ ಲೋನ್ ಮಾಡಿಸ್ಕೊಳ್ಳಿ.
ಮಾಡಿಸ್ಕೋಬೋದು.
100% ಡೆವಲಪ್ಮೆಂಟ್ ಆಗೇ ಆಗುತ್ತೆ. ನಮ್ಮ ಕಣ್ಣೆದುರುಗಡೆನೇ ಇದೆ. ನೀವು ಬಂದು ವಿಸಿಟ್ ಮಾಡಿ ಒಂದ್ಸಲಿ, 100% ಗೊತ್ತಾಗುತ್ತೆ.
ಸರ್, ನೀವು ಹೇಳಿದ್ರಿ ಇನ್ 1 ಮಂತಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗುತ್ತೆ ಅಂತ.
ಹೌದು,
ಸೊ ಅವಾಗ್ಲೇ ಕಂಪ್ಲೀಟ್ ಎಲ್ಲ ಆದ್ಮೇಲೆ ವಿಡಿಯೋ ಮಾಡಿಸ್ಬೋದಿತ್ತಲ್ವಾ? ಅಂದರೆ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇವಾಗ್ಲೇ ವಿಡಿಯೋ ಮಾಡಿಸ್ತಾ ಇದ್ದೀರಲ್ಲ.
ಅದೇ ಮುಂಚೆನೇ ಹೇಳಿದೆ, ಜನಕ್ಕೆ ಒಂದು ಗೊತ್ತಾಗ್ಲಿ ಅಂತ ಕೆಲಸಗಳು ಏನೇನು ಮಾಡ್ತಿದೀವಿ, STP ಎಲ್ಲಿ ಕೊಡ್ತಾ ಇದೀವಿ, ವಾಟರ್ ಕನೆಕ್ಷನ್ ಎಲ್ಲಿದೆ, ಸೊ ಈಗ ಮೋರಿ ಕೊಟ್ಟಿದ್ದೀವಿ, ಮತ್ತೆ ಈಗ ವಾಶ್ರೂಮ್ದು ನೀರೆಲ್ಲ ಯಾವ ಕಡೆ ಇದಾಗುತ್ತೆ, ಔಟ್ ಆಗುತ್ತೆ.
ಹ್ಮ್ ಹಾ
ಸೊ ಇದನ್ನೆಲ್ಲ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡಿದಾಗ ಅವ್ರಿಗೊಂದು ನಂಬಿಕೆ ಬರುತ್ತೆ, ಮನೆ ಕಟ್ಬೋದು ನಾಳೆ ದಿನ. ಯಾವುದು ಕೆಲವು ಈಗ ಬ್ಯಾಂಗ್ಳೂರಲ್ಲಿ UGD ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಹೌದು.
ಸೊ ಎಲ್ಲಿ ಹೋಗುತ್ತೆ ನೀರು ಕಟ್ಕೊಳ್ಳೋದು, ಆ ಥರದ್ದೆಲ್ಲ ಪ್ರಾಬ್ಲಮ್ಗಳಿರುತ್ತೆ.
ಹ್ಮ್
ಈಗ ನಮ್ಮಲ್ಲಿ ಏನಂತಂತಂದರೆ ಬೇಸಿಕಲಿ ಬೇರೆ ಪ್ರಾಜೆಕ್ಟ್ಗಳೆಲ್ಲ ಮಾಡಿದೀವಲ್ಲ, ಸೊ ರೆಫರೆನ್ಸ್ ಕ್ಲೈಂಟ್ಗಳು ತುಂಬ ಇರ್ತಾರೆ.
ಹಾ
ಸೊ ನಮ್ಮ ಕೆಲಸಗಳೆಲ್ಲ ಆಲ್ರೆಡಿ ನೋಡಿರೋರು ಪ್ರೀ ಡೆವಲಪ್ಮೆಂಟಲ್ಲಿ ಬಂದು ಬುಕಿಂಗ್ ಅಂತ ಮಾಡ್ತಾರೆ.
ಬಂದು ಬುಕಿಂಗ್ ಮಾಡಿ.
ಪ್ಲಾನ್ ಇರುತ್ತೆ, 100% ಪ್ಲಾನ್ ಬಂದಿರುತ್ತೆ, ಬುಕಿಂಗ್ ಅಂತ ಆಗೋಗುತ್ತೆ.
ಹ್ಮ್
ಈಗ ಬಂದರೆ ನಿಮಗೆ ಸೆಲೆಕ್ಟೆಡ್ ಸೈಟ್ಗಳು ಸಿಗುತ್ತೆ. ಈ ವಿಸಿಟ್ ಅಂತ ಮಾಡ್ಕೊಂಡ್ರೆ ಅವ್ರು ಪ್ಲಾನ್ ನೋಡ್ಬಿಟ್ಟು ಯಾವ ಫೇಸಿಂಗ್ ಸೈಟ್ ಬೇಕಾದ್ರೂ ಅವರು ಚೂಸ್ ಮಾಡ್ಬೋದು.
ಬೇಕು ಅದನ್ನ ತಗೋಬೋದು. ಹೌದು,
ಡೆವಲಪ್ಮೆಂಟ್ ಆದಮೇಲೆ ತಗೊಂತೀನಿ ಅಂದರೆ ನೋ ವರೀಸ್, ಅವಾಗ ಇನ್ನೂ ಒಂದು ಪರ್ ಸ್ಕ್ವೇರ್ ಫೀಟ್ 200 ಜಾಸ್ತಿ ಆಗಿರುತ್ತೆ.
ಜಾಸ್ತಿ ಮತ್ತೆ ಆಲ್ರೆಡಿ ಬುಕಿಂಗ್ ಆದಾಗ ಅವ್ರಿಗೆ ಯಾವ ಸೈಟ್ ಬೇಕು ಅದು ಸಿಗಲ್ಲ, ಅದನ್ನ ತೋರಿಸ್ತೀರಾ.
ಅವಾಗ ನಿಮಗೆ ಸಿಗಲ್ಲ. ನಮ್ಮಲ್ಲಿ ಯಾವ್ದು ಖಾಲಿ ಇದೆ ಅದನ್ನು ತೋರಿಸ್ತೀವಿ. ಸೊ ಹಂಗೆ ಯಾವ ಡೈಮೆನ್ಷನ್ ಮಾತ್ರ ಖಾಲಿ ಇರುತ್ತೆ.
ಹ್ಮ್
ಅವ್ರು ಕೆಲವ್ರಿಗೆ ಇಷ್ಟ ಆಗ್ಬೋದು, ಇಷ್ಟನೇ ಆಗದೆ ಇರ್ಬೋದು. ಇವಾಗಾದ್ರೆ ನಿಮಗೆ ಸೆಲೆಕ್ಟ್.
ಬೆಸ್ಟ್ ಟೈಮ್ ಬೇಕು ಅಂತಂದ್ರೆ ಇವಾಗ್ಲೇನೆ ಬಂದು ಬುಕಿಂಗ್ ಮಾಡ್ಕೊಂಡ್ರೆ ನಿಮ್ಗೆ ಯಾವ ಫೇಸಿಂಗ್ ಸೈಟ್ ಬೇಕು ಅದನ್ನ ಬುಕ್ ಮಾಡ್ಕೋಬಹುದು. ಹಾಗೇನೆ ಸ್ವಲ್ಪ ಕಮ್ಮಿ ರೇಟ್ಗೂ ಸಿಗುತ್ತೆ. ಅದಾದ್ಮೇಲೆ ನಿಮ್ಗೆ ರೇಟ್ ಜಾಸ್ತಿ ಆಗೋ ಚಾನ್ಸಸ್ ಸಹ ಇರುತ್ತೆ.
ಹೌದೌದು
ಸರ್, ಬಸ್ ಫೆಸಿಲಿಟೀಸ್ ಎಲ್ಲ ಹೇಗೆ?
ಇದೆ ಮೇಡಮ್. ಮೆಜೆಸ್ಟಿಕ್ಕಿಂದನೂ ಇದೆ, ನಿಮಗೆ ಮಾರ್ಕೆಟಿಂದನೂ ಇದೆ ಬಸ್ಸು.
ಹ್ಮ್ ಹ್ಮ್
ದೊಡ್ಡಾಲ್ಮರ ಬರುತ್ತೆ, ರಾಮೋಹಳ್ಳಿ ಬರುತ್ತೆ. ದೊಡ್ಡಾಲ್ಮರದಿಂದ ನೆಕ್ಸ್ಟ್ ಸ್ಟಾಪೇ ಈ ಲೇಔಟು. ಸೊ ಅಜ್ನಳ್ಳಿ ಅಂತ ವಿಲೇಜ್ ಬರುತ್ತೆ.
ಹ್ಮ್
ಸೊ ಇಲ್ಲಿಗೆ ಸ್ಟಾಪ್ ಇದೆ. ಸ್ಕೂಲು ಕಾಲೇಜಸ್ಗಳು ಅಷ್ಟೇ, ನಾನು ಮುಂಚೆನೇ ಹೇಳಿದೆ, ತುಂಬ ರಿಮೋಟ್ ಏರಿಯಾದಲ್ಲಿ ಇದು ಮಾಡಲ್ಲ.
ಹಾ
ಫಸ್ಟ್ ನಮಗೆ ಇಲ್ಲಿ ಬಂದು ಸರ್ವೆ ಮಾಡ್ತೀವಿ, ನಮಗೊಂದು ವೈಬ್ ಅಂತ ಕ್ರಿಯೇಟ್ ಆಗಿ ಈಗ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಮನೆ ಕಟ್ಬೋದು, ಏನು ತೊಂದರೆ ಇಲ್ಲ ಅಂತ ಅನ್ನಿಸ್ದಾಗಷ್ಟೇ ಲೇಔಟ್ ಮಾಡೋಕ್ಕಾಗೋದು.
ಹೌದು.
ಸೊ ಸ್ಕೂಲು ಕಾಲೇಜಸ್ಸು ಒಂದು 5ರಿಂದ 10 ಕಿಲೋಮೀಟರ್ ಒಳಗಡೆ ಇದೆ. ನಿಯರ್ ಬೈ ದೊಡ್ಡಾಲ್ಮರದ ಹತ್ರನೂ ಕೆಲವು ಸ್ಕೂಲ್ಗಳಿದೆ, ಇಂಟರ್ನ್ಯಾಷನಲ್ ಸ್ಕೂಲ್ಗಳಿದೆ, ಏನು ತೊಂದರೆ ಇಲ್ಲ. ಗೌರ್ಮೆಂಟ್ ಸ್ಕೂಲ್ಗಳು ಇದೆ.
ಹ್ಮ್
ಸೊ ವಿಲೇಜ್ ಅಟ್ಯಾಚ್ ಆಗಿರೋದ್ರಿಂದನೂ ಮನೆ ಕಟ್ಟೋಕ್ಕೆ ಮೇನು ಫೋಕಸ್ ಮಾಡ್ಬೋದು. ಬ್ಯಾಂಗ್ಳೂರಲ್ಲಿ ಇರೋರಾದ್ರೂ ಓಕೆ, ಈಗ ಬೇರೆ ಮೈಸೂರು ಬೇರೆ ಡಿಸ್ಟಿಕ್ಕಿಂದ ಬಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀನಿ ಅಂದರೂ ಕೂಡ ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ಬೋದು.
ನೋಡಿದ್ರಲ್ವಾ, ಪೂರ್ತಿ ಇನ್ಫಾರ್ಮೇಶನ್ ನಿಮಗೆ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಏನಾದರೂ ಇನ್ನೂ ಹೆಚ್ಚು ಡೌಟ್ಸ್ ಇದ್ರೆ ನೀವು ಬೇಕಿದ್ರೆ ಲೇಔಟ್ಗೆನೆ ಬಂದು ಲೈವ್ ಆಗು ಕೂಡ ನೋಡಬಹುದು. ಆರ್ ಎಲ್ಸ್ ನಾನು ಅವ್ರ ಕೆಳಗಡೆ ಅವ್ರ ನಂಬರ್ನ ಸಹ ಮೆನ್ಷನ್ ಮಾಡಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ಇನ್ನೂ ಇನ್ಫಾರ್ಮೇಶನ್ ಬೇಕಿದ್ರೆ ನೀವು ಕೇಳ್ಕೊಳ್ಬಹುದು. ನೀವು ಆವಾಗಲೇ ಕೇಳಿದಾಗೆ ಅವರು ಎಲ್ಲ ಅಮ್ಯುನಿಟೀಸ್ ಜೊತೆ ನಿಮಗೆ ಈ ಲೇಔಟ್ನ ಕೊಡ್ತಾ ಇದ್ದಾರೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇದು ಸಿಟಿಗೂ ಸಹ ನಿಯರ್ ಬೈ ಇದೆ ಆ್ಯಂಡ್ ಸ್ಕೂಲ್ ಕಾಲೇಜಸ್ ಪ್ರತಿಯೊಂದಕ್ಕೂ ಇದು ನಿಯರ್ ಬೈ ಇರೋದ್ರಿಂದ ನಿಮ್ಗೆ ಇದು ಬೆಸ್ಟ್ ಲೊಕೇಶನ್ ಅಂತಾನೆ ಹೇಳ್ತೀನಿ. ಅದು ಬ್ಯಾಂಗ್ಳೂರಲ್ಲಿ ಇಷ್ಟು ಕಡಿಮೆ ಪ್ರೈಸ್ಗೆ ಈ ಲೇಔಟಲ್ಲಿ ನಿಮಗೆ ಸೈಟ್ಸ್ ಸಿಗ್ತಾ ಇದೆ. ಸೊ ಈ ಆಪರ್ಚುನಿಟಿನ ಯಾರು ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಕೆಳಗಡೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.